ನಮ್ಮ State Board for Wildlife meeting ಕರೆದವ್ರು ವಿಧಾನಸೌಧದೊಳಗೆ 11:30ಗೆ ಮೀಟಿಂಗ್ ಕರೆದವ್ರೆ. ವೈಲ್ಡ್ ಲೈಫ್ ಬೋರ್ಡ್ ಮೆಂಬರ್ಸ್ಗೆಲ್ಲ ನೋಟಿಸ್ ಕಳಿಸಿರೋದು ಡಿಸೆಂಬರ್ 31ಕ್ಕೆ. ಮತ್ತು ಇವತ್ತು ಬೆಳಗ್ಗೆ 11:30ಗೆ ಮೀಟಿಂಗ್ ಕರೆದವ್ರು ವಿಧಾನಸೌಧದೊಳಗೆ ನಮ್ಮ ಚೀಫ್ ಮಿನಿಸ್ಟ್ರು ಮತ್ತು ನಮ್ಮ ಫಾರೆಸ್ಟ್ ಮಿನಿಸ್ಟ್ರು. ಇದ್ರೊಳಗೆ ನೋಡಿದ್ರೆ ಇವ್ರು ಬೇರೆ ನಮ್ಮ ಪಶ್ಚಿಮ ಘಟ್ಟನ ಪಾಳು ಮಾಡೋಕ್ಕೆ ಮೀಟಿಂಗ್ ಮಾಡ್ದಂಗಿದೆ. ಅರಾವಲೀಸ್ದು ನಡೀತಲ್ಲ ಚಳುವಳಿ, ಆ ಥರ ನಾವು ಶುರು ಮಾಡ್ಬೇಕು. ಯಾಕಂದರೆ ಯಾಕೋ ನೋಡಿದ್ರೆ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟ್ ಇಬ್ಬರು ಸೇರಿಕೊಂಡು ನಾಟಕ ಆಡಿಕೊಂಡು ನಮ್ಮ ಪಶ್ಚಿಮ ಘಟ್ಟನ ಪಾಳು ಮಾಡೋಕ್ಕೆ ಹೊರಟಿದ್ದಾರೆ. ಮೊನ್ನೆ ತಾನೇ 3 ದಿವಸದ ಹಿಂದೆ National Board for Wildlife members ಬಂದು ಶರಾವತಿದ ಬಗ್ಗೆ ಡಿಸ್ಕಷನ್ ಮಾಡಿ, ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡು ಮತ್ತು ನಮ್ಮ ಅಲ್ಲಿನ ಆ್ಯಕ್ಟಿವಿಸ್ಟು, ಕನ್ಸರ್ವೇಷನ್ ಜೊತೆ ಮೀಟಿಂಗ್ ಮಾಡಿ ಹೋಗೋರೆ. ಅದು ಬಿಟ್ಟು ಶರಾವತಿ ಒಂದೇ ಅಲ್ಲ, ಇವರು ಆಗುಂಬೆ ಮತ್ತು ನಮ್ಮ ಕಾಳಿ ಟೈಗರ್ ರಿಸರ್ವು, ಇರೋ ಪಶ್ಚಿಮ ಘಟ್ಟ ಇರೋ ವೈಲ್ಡ್ ಲೈಫ್ ರಿಸರ್ವ್ಸ್ಗೆಲ್ಲ ಅಟ್ಯಾಕ್ ಆದಂಗಿದೆ. ಯಾವುದ್ಯಾವುದೋ ಪ್ರಾಜೆಕ್ಟ್ಗಳಿದೆ. ಎಸ್, ಡೆವಲಪ್ಮೆಂಟ್ಗೆ ಪ್ರಾಜೆಕ್ಟ್ಗಳು ಬೇಕು, ಬಟ್ ಕಾಡನ್ನು ನಾಶ ಮಾಡಿ ಏನಕ್ಕೆ ಪ್ರಾಜೆಕ್ಟ್ ಬೇಕು? ಸ್ಪ್ರೆಡ್ ಮಾಡಬೇಕು ಮೆಸೇಜು. ಯಾಕಂದರೆ ಇದು ಮಾಡ್ತಾ ಇರೋದು ಸರಿ ಇದಿಲ್ಲ, ಸರಿ ಇಲ್ಲ ಅಂತ ಹೇಳಬೇಕು ಸರ್ಕಾರದ್ದು. ದಿಢೀರ್ ಅಂದ್ಬಿಟ್ಟು ಮೀಟಿಂಗ್ ಕರೆದ್ಬಿಟ್ಟು 31ನೇ ತಾರೀಕು ಮೆಂಬರ್ಸ್ಗೆ ಕರೆದು ಬನ್ನಿ ಮೀಟಿಂಗ್ಗೆ ಅಂದರೆ ಇದ್ಯಾಕೋ ಸರಿಗೆ ಹೋಗ್ತಿಲ್ಲ. ಸೊ ನಾವೆಲ್ಲ ಹೇಳೋದು ಜನ ಎಲ್ಲ ಸೇರಬೇಕು. ಇದು ಈ ಥರ ನಮ್ಮ ಪಶ್ಚಿಮ ಘಟ್ಟನ ಹಾಳು ಮಾಡೋಕ್ಕೆ ನಾವು ಎಲ್ಲರೂ ಒಗ್ಗಟ್ಟಾಗಿ ಇದ್ದು, ಹೇಗೆ ಅರಾವಲೀಸ್ನ ಉಳಿಸಿದ್ರು, ಅದೇ ಥರ ನಾವು ಜನ ಎಲ್ಲ ಸೇರಿ ಒಂದು ಪ್ರತಿಭಟನೆ ಮಾಡಿದ್ರೇ, ಇಲ್ದೋರೆ ಪಶ್ಚಿಮ ಘಟ್ಟ ಇರಲ್ಲ. ಪಶ್ಚಿಮ ಘಟ್ಟ ಹೋದರೆ ನೀರಿರಲ್ಲ ಅಂತ ಎಲ್ರಿಗೂ ಗೊತ್ತಿರೋದು. ನಮ್ಮ ಪೊಲಿಟಿಷಿಯನ್ಸ್ ಸಿದ್ದರಾಮಯ್ಯ ಅವ್ರಿಗೂ ಗೊತ್ತು, ಈಶ್ವರ್ ಖಂಡ್ರೆ ಅವ್ರಿಗೂ ಗೊತ್ತು, ನಮ್ಮ ವೈಲ್ಡ್ ಲೈಫ್ ಬೋರ್ಡ್ ಮೆಂಬರ್ಸು ಗೊತ್ತು, ಮತ್ತು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತೂ ಇನ್ನೂ ಹೆಚ್ಚು ಗೊತ್ತು. ಆದ್ರೂ ಇದನ್ನು ಮುಂದಕ್ಕೆ ತೊಗೊಂಡೋಗ್ತಿದ್ದಾರೆ. ಇವತ್ತು ನಮ್ಮ ಹೋಪ್ ಏನಂದರೆ ವೈಲ್ಡ್ ಲೈಫ್ ಬೋರ್ಡ್ ಮೆಂಬರ್ಸ್ ಎಲ್ಲ ಸ್ವಲ್ಪ ಧೈರ್ಯ ತೋರಿಸಿ ಇದನ್ನು ನಿಲ್ಲಿಸ್ತಾರೆ ಅಂದ್ಬಿಟ್ಟು ನಾವೆಲ್ಲ ಸ್ವಲ್ಪ ಬೇಡ್ಕೋಬೇಕು. ಯಾಕಂದರೆ ಇವರೆಲ್ಲ ಒಂದು ಸ್ವಲ್ಪ ಆದರೂ ಗೌರ್ಮೆಂಟ್ಗೆ ಇಲ್ಲ ಇದು ಮಾಡಬಾರ್ದು ಅನ್ನೋಕ್ಕೆ ಧೈರ್ಯ ಬೇಕು. ಯಾಕಂದರೆ ಇವರೆಲ್ಲ ಕೆಲವ್ರನ್ನ ಅವರವರೇ ಆಯ್ಕೆ ಮಾಡಿದ್ದರು. ಯಾವುದು ನಮ್ಮ ಪಶ್ಚಿಮ ಘಟ್ಟದ ಪಾಳಾಗ ಪ್ರಾಜೆಕ್ಟ್ಸ್ ಇದೆಯೋ ಅದನ್ನು ತಡೆ ಹಾಕಿ ಯೋಚಿಸಿ, ನಿಮ್ಮ ವೈಲ್ಡ್ ಲೈಫ್ ಬೋರ್ಡ್ ಮೀಟಿಂಗ್ ಒಳಗೆ ಯಾವುದು ಒಳ್ಳೆ ಪ್ರಾಜೆಕ್ಟು, ಯಾವ್ದು ಕೆಟ್ಟ ಪ್ರಾಜೆಕ್ಟು ನೋಡಿ ಡಿಸೈಡ್ ಮಾಡಿ. ಡಿಸ್ಟ್ರಕ್ಟಿವ್ ಪ್ರಾಜೆಕ್ಟ್ಸ್ ಬೇಡ. ಅಲ್ಲಿನ railway line, road expansion, hydro electric, mining ಎಲ್ಲ ಮಾಡ್ತಿದ್ರೆ ಈಗಲೇ ಎಲ್ಲರೂ ಹೊರ್ದಾಡ್ತಿದ್ದೀವಿ ನಾವು. ಈಗಲೂ ನಮ್ಗೆ ಹುಷಾರಿಲ್ಲ, ಇಡೀ ದೇಶದೊಳಗೆ ಫ್ಲೂ ಇದೆ ಇದು. ಸೊ ಈ ಥರ ಸಂದರ್ಭದೊಳಗೆ ದಯವಿಟ್ಟು ನೀವು ನಮ್ಮ ಪಶ್ಚಿಮ ಘಟ್ಟನ ಹಾಳು ಮಾಡಬೇಡಿ ಅಂದ್ಬಿಟ್ಟು ನಾವು ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಮತ್ತು ನಮ್ಮ ಈಶ್ವರ್ ಖಂಡ್ರೆ ಅವ್ರಿಗೆ ಬೇಡ್ಕೋತೀವಿ.